Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 65ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು MR Keshavamurthy, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು.
ತೀರ್ಥಯಾತ್ರೆಗೆ ಹೊರಟ ರತ್ನಗ್ರೀವ ಗಂಡಕೀ ನದಿಯ ಸಮೀಪಕ್ಕೆ ತಲುಪಿದ್ದಾನೆ. ಆತನಿಗೆ ಗಂಡಕಿಯ ಮಹತ್ವದ ಬಗ್ಗೆ ವಿವರಿಸುವ ವಿಪ್ರ ಶಾಲಗ್ರಾಮವನ್ನು ಕುರಿತ ಕಥೆಯೊಂದನ್ನು ವಿಸ್ತರಿಸುತ್ತಾನೆ.
ಮುನ್ನ ಮೊರ್ವ ನರಗುರಿವೆಸರ ಕರ್ವೇಡಂ ನರಮೃಗಂಗಳಂ ತಲೆಯ ನೊಡೆದುಂ ಬಡಿದುಂ ಕಡಿದುಂ ಪಿಡಿದುಂ ಬೇಂಟೆಯಾಡುತೆ ತನ್ನೊಗೆತನಕ್ಕೆ ಪೇಳ್ದರನಂ ಬರಿಸಂದು ರೂಪಗೊಂಡ ಪಾಪದೊಂದು ಮೊತ್ತಮೇನೆ ತನ್ನೊಗೆತನಕ್ಕೆ ಪೇಳ್ದರನಂ ಬಳಿಸಂದು ರೂಪುಗೊಂಡ ಪಾಪದೊಂದು ಮೊತ್ತಮೇನೆ ಪಲಗಾಲಂಬರೆಗಂ ಜೀವಿಸಿರ್ದುಂ ಕಡೆಯೊಳೊಂದು ದಿನಂ ಕಾಲಧರ್ಮಮಂ ಕಾಣಲಿರ್ಪವಸರದೊಳ್ ತಾಂ ಗೈದ ಕೊಲೆಯೇ ಫಲവും ಮೈವೆತ್ತು ಸಂದಣಿಸಿ ಬಂದು ಇದಿರ್ಚಿದೆಂಬಂತಿರೇ ಕೋರೆದಾಡೆಯ ಕೊಂಕುಂಬನೆಯ ಕುಳಿಗಣ್ಣ ಕೆಮ್ಮೀಸೆಯ ಜೋಲ್ವಾಯ ಪೊದರ್ದಲೆಯ ಕರ್ಮೊಗದ ತೇಳ್ದೇರನೊಂದು ಪೊಡರ್ಪಿನ ಪರ್ಪರಿಕೆಯ ರೋಸದ ಬೀರದ ಜವನದೂದುಗಾರರ ಜಂಗುಳಿ.
ಜವನದೂದುಗಾರರ ಜಂಗುಳಿ ನೇಣಶೂಲದ ಕರಗಸದ ಇಟ್ಟಿಯ ಕವೆಗೋಲ ಇಕ್ಕುಳಿಯ ದಂಡದ ಗಂಡುಗತ್ತರಿಯ ಕೊಡಲಿಯ ಕೂರ್ವಾಳ ಪರುಡವಣೆಯ ಸಡಗರದ ದಳವುಳದಿಂಬಂದು ಮುತ್ತಿ ಮುತ್ತಿ ಅರಗುಲಿ ಜೀವಾತ್ಮನಂ ಸೆರೆವಿಡಿದತ್ತು.
ಹಿಂದೆ ಮನುಷ್ಯರಿಗೆ ಅವರ ಸ್ವಭಾವವನ್ನು ಪ್ರತಿಫಲಿಸುವಂತೆ ಹೆಸರಿಡುತ್ತಿದ್ದರು. ಒಂದಾನೊಂದು ಕಾಲದಲ್ಲಿ ಮನುಷ್ಯರನ್ನು ಮೃಗಗಳನ್ನು ತಲೆಗೆ ಹೊಡೆದು ಬಡಿದು ಕಡಿದು ಹಿಡಿದು ಬೇಟೆಯಾಡುತ್ತಿದ್ದ ಬೇಡನೊಬ್ಬನಿದ್ದ. ಧರ್ಮದ್ರೋಹಿ ಎನ್ನುವುದು ಆತನಿಗೆ ಇದ್ದ ಹೆಸರು. ತನ್ನ ವೃತ್ತಿಗೆ ಅನುಗುಣವಾಗಿ ರೂಪುಗೊಂಡ ಪಾಪದ ಮೊತ್ತದಂತೆ ಒಂದಷ್ಟು ವರ್ಷ ಬದುಕಿದ ಆತ. ಪಾಪಿಗಳು ಬೇಗ ಸಾಯುವುದಿಲ್ಲ. ಸಾವಿನ ಹೊತ್ತಿಗೆ ಅವರು ಮಾಡಿದ ಒಂದೊಂದು ಪಾಪಕೃತ್ಯವೂ ಮುಳ್ಳ ಮೊನೆಯಾಗಿ ಬಂದು ಅವರನ್ನು ಕಾಡತೊಡಗುತ್ತದೆ. ಬೇಡ ಸಾವಿನ ಅಂಚಿಗೆ ತಲುಪಿದಾಗ ಆತ ಮಾಡಿದ ಒಂದೊಂದು ಕೊಲೆಯೂ ವಿವಿಧ ರೂಪ ತಾಳಿ ಒಟ್ಟಾಗಿ ಬಂದು ಮುಂದೆ ನಿಂತಂತೆ ಯಮದೂತರು ಸುತ್ತುವರಿದು ನಿಲ್ಲುತ್ತಾರೆ. ಕೋರೆ ದಾಡೆಗಳು, ಕೊಂಕಿದ ಹಲ್ಲುಗಳು, ಹೊಂಡಬಿದ್ದ ಕಣ್ಣು, ಹೊತ್ತಿ ಉರಿಯುವ ಕೆಮ್ಮೀಸೆ, ಜೋಲುವ ಬಾಯಿ, ಹೊದರುಗಟ್ಟಿದ ತಲೆಗೂದಲು, ಕಪ್ಪು ಮುಖ, ಕಾಲಭೈರವನ ಪ್ರತಾಪದ ಕ್ರೂರತೆಯ ರೋಷದ ವೀರತ್ವ ಹೆಪ್ಪುಗಟ್ಟಿ ಕುಳಿತ ಯಮದೂತರ ಗುಂಪು ಆತನ ಸುತ್ತ ಕೋಟೆಯಂತೆ ಸಜ್ಜಾಗಿ ನಿಲ್ಲುತ್ತದೆ. ನೇಣಿನ, ಶೂಲದ, ಗರಗಸದ, ಈಟಿಯ, ಕವೆಕೋಲಿನ, ಇಕ್ಕುಳದ, ದೊಣ್ಣೆಯ, ಕತ್ತರಿಯ, ಕೊಡಲಿಯ, ಖಡ್ಗದ ಕ್ರೂರ ಯಮದೂತರು ಧರ್ಮದ್ರೋಹಿಯ ಜೀವಾತ್ಮನನ್ನು ಸೆರೆಹಿಡಿಯುತ್ತಾರೆ.
ಇಂತು ಬಂದು ಬಂದಿ ವಿಡಿದುಂ, ಇಂತು ಬಂದು ಬಂದಿ ವಿಡಿದುಂ ನೇಣಿಂಬಿಗಿದುಂ ಮುಳ್ಳಂಗೊಳ್ಕೆಯಿನೀಲ್ದು ಮಣೆದುಂ ಆರ್ದುಂ ಸಾರ್ದುಂ ಎಳೆದುಯ್ವಾಗಳ್ ಕೂರಂಕುಸದಿರಿ ತರ್ಕಂ ನಟ್ಟೊತ್ತಿನಾಂಟುವ ಕಲ್ ಮುಳ್ಗಳಿನೊಂದು ಬೇನೆಗಂ ನೊಂದು ಸುರುಳ್ದುರುಳ್ದು ತಾಂ ಕೆಟ್ಟೆನೆಂದು ಸುರುಳ್ದುರುಳ್ದು ತಾಂ ಕೆಟ್ಟೆನೆಂದು ಗೋಳಿಟ್ಟಲ್ವ ಬಡವೊಂದು ಜೀವಿಯಂ ದಿಟ್ಟಿಸಿ ವರ್ವಂ ಸಚ್ಚರಿತನಪ್ಪ ಭಾಗವತಂ ಮುಟ್ಟಯಿಸಿ ಬಂದು ವರ್ವಂ ಸಚ್ಚರಿತ್ರನಪ್ಪ ಭಾಗವತಂ ಮುಟ್ಟಯಿಸಿ ಬಂದು ತನಗಾತನೊಳ್ ಮರುಕಂ ಪುಟ್ಟಲೊಡಂ ಕೈಗರಡಿಗೆಯ ಕರ್ಗಲ್ಲಂ ಕರ್ಚೀ ತೀರ್ಥಮನಾತನ ಭರತ ಬಾಯೊಳೆರೆದಂ.
ಸೆರೆ ಹಿಡಿದ ಧರ್ಮದ್ರೋಹಿಯನ್ನು ಹಗ್ಗದಿಂದ ಬಿಗಿಯುತ್ತಾರೆ. ಮುಳ್ಳಿನ ಕುಣಿಕೆಯಿಂದ ಎಳೆದು ಹರಿದು ತಿವಿಯುತ್ತಾರೆ. ಅಟ್ಟಹಾಸ ಮಾಡುತ್ತಾ ಹರಿತವಾದ ಅಂಕುಶದಿಂದ ಇರಿಯುತ್ತಾರೆ. ಆಳವಾಗಿ ನಾಟುವಂತೆ ಕಲ್ಲು ಮುಳ್ಳುಗಳ ಮೇಲಿನಿಂದ ಎಳೆದಾಡುತ್ತಾರೆ. ಆತ ಬೊಬ್ಬಿಡುತ್ತಾನೆ. ಒಂದೊಂದು ನೋವಿಗೂ ನೊಂದು ಮುದುಡಿ ಉರುಳುತ್ತಾನೆ. ಕೆಟ್ಟೆನೆಂದು ಗೋಳಿಟ್ಟು ಅಳುತ್ತಾನೆ. ಆತನ ಗೋಳಾಟವನ್ನು ಕಂಡ ಒಬ್ಬ ಭಗವದ್ಭಕ್ತ ಹಿಂಸೆಯನ್ನು ನೋಡಲಾರದೆ ಆ ಬಡಜೀವಿಯಲ್ಲಿ ಮರುಕ ಹುಟ್ಟಿ ಕೈಯ ಕರಡಿಗೆಯನ್ನು ತೆಗೆದು ಅದರೊಳಗಿದ್ದ ಶಾಲಗ್ರಾಮವನ್ನು ತೊಳೆದು ಅದರ ತೀರ್ಥವನ್ನು ಆತನ ಬಾಯಿಗೆ ಸುರಿಯುತ್ತಾನೆ.
ಇಂತೆರೆದ ಸಾಳಿಗ್ರಾಮ ತೀರ್ಥದೊಂದು ಮೈಮೆಯಿನ್ ಇಂತೆರೆದ ಸಾಳಿಗ್ರಾವ ತೀರ್ಥದೊಂದು ಮೈಮೆಯಿನ್ ಆ ಪೊಲೆಯನ ಬಾಯ ತುದಿನಾಲಗೆಯೊಳ್ ಕಳ್ಕನೆ ಉರದೆ ಶ್ರೀರಾಮಧ್ಯಾನಂ ನೆವಮಿಲ್ಲದೊಂದು ಸಂದಿನಿಂ ನೆಗಳ್ದುದೋ. ಶ್ರೀರಾಮಧ್ಯಾನಂ ನೆವಮಿಲ್ಲದೆ ಒಂದು ಸಂದಿನಿಂ ನೆಗಳ್ದುದೋ. ಆ ಪದನೊಳ್ ನಿರಿವಿಡಿದುಟ್ಟ ಪೀತಾಂಬರದ ಮಿರುಪದ್ವಾದಶ ನಾಮದ ಪೊಳೆವ ಕರ್ಣಕುಂಡಲದ ನಳನಳಿಪ ತುಳಸೀದಾಮದ ತೊಳಪ ನಾಲ್ಕುಂದೋಳ್ಗಳ ಆ ಬಳೆಯ ಗಜಯ ಪದುಮದ ಸಂಕಿನ ಕುರುಪಿನ ಸಿಂಗರದ ದಿವ್ಯ ಸುಂದರ ವಿಗ್ರಹ ವಿಷ್ಣುದೂತರಿಳಿತಂದು ಶ್ರೀರಾಮನಡಿಯ ಜಾನದೊಳಿರ್ಪ ಬೇಡನಂ ಬಳಿಸಂದು ಬೋಳೈಸುತ್ತಿದ್ದ.
ಶಾಲಗ್ರಾಮದ ಪ್ರಭಾವದಿಂದಾಗಿ ಬೇಡನ ಬಾಯೊಳಗಿನ ತುದಿನಾಲಗೆಯಿಂದ ಶ್ರೀರಾಮನಾಮವು ಸದ್ದಿಲ್ಲದೆ ಕುಡಿಯೊಡೆಯುತ್ತದೆ. ತೀರಾ ಅಕಸ್ಮಾತ್ತಾಗಿ ನಾಲಗೆಗೆ ಇಳಿದ ಶ್ರೀರಾಮನಾಮ ಶಾಲಗ್ರಾಮದ ನೀರಿನ ಪ್ರಭಾವದಿಂದ ನೆವವಿಲ್ಲದೆ ಸಿಕ್ಕಿದ ನಿಧಿ. ಮತ್ತೆ ಮತ್ತೆ ಆತ ಶ್ರೀರಾಮನ ದಿವ್ಯ ನಾಮವನ್ನು ಉಚ್ಚರಿಸತೊಡಗಿದ. ಇದನ್ನು ಆಲಿಸಿದ ವಿಷ್ಣುದೂತರು ಆಕಾಶದಿಂದ ಇಳಿದು ಬರುತ್ತಾರೆ. ನಿರಿ ಹಿಡಿದು ಉಟ್ಟ ಪೀತಾಂಬರ, ಸೊಗಸಾದ ದ್ವಾದಶ ನಾಮ, ಹೊಳೆಯುವ ಕರ್ಣಕುಂಡಲಗಳು, ಶೋಭಿಸುವ ತುಳಸಿಯ ಮಾಲೆ, ಮಿರುಗುವ ನಾಲ್ಕು ತೋಳುಗಳು, ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮ, ಅಲಂಕೃತವಾದ ದಿವ್ಯ ಶರೀರಿಗಳಾದಂತಹ ಅವರು ಬೇಡನ ಆತ್ಮವನ್ನು ಸಮೀಪಿಸಿ ಸಂತೈಸುತ್ತಾರೆ. ಇದನ್ನು ಕಂಡ ಕ್ರೂರ ಯಮದೂತರು ಬೆಕ್ಕಸ ಬೆರಗಾಗಿ
ಕಕ್ಕಸದ ಜವನಾಳ್ಗಳ್ ಬೆಕ್ಕಸಂಬಟ್ಟು ವೈಷ್ಣವರಂ ನಿವಾರಿ ಬಂದು ಬಗೆಯೊಳ್ ಓ ಪಿರಿಯರಿದೇತರ ಗೈಮೆಯೋ ನೇರಿದರ್ಗೆ ಇನಿತೊಂದರಿಯಮೇ ನೋಳ್ ಪೊಡರಿದುಗಡ ಇಸೀ ಪೊಲೆಯನಂ ಕಿಟ್ಟುವ ದೇವರುಂಟೇ ನಿಮಗೀತಗಳೇತರ ಕಜ್ಜಂ ನೀಂ ಬರಿದೆ ಕೊಂಡೊಯ್ದುಂ ವೈಕುಂಠಮಂ ಪೊಲೆಗಿಡಿಸದಿರಿಂ ತೊಲ ತೊಲಗಿಂ. ಇದೇ ಈ ದೋಷವ್ರತನೆಮ್ಮ ಪಾಲ್ಗೆ ಸಂದವನೈಸೇ ಇಂತೀಗಳೆ ಪಿಡಿದೊಯ್ದು ಸೂಲದಳೊತ್ತಿ ಬೋಳ್ದುಂ ಕಲ್ಲಾಲೆಯೊಳುಕ್ಕಿ ಸುರಿದುಂ ಕರಗಸದ ಮಳ್ ಜಂತ್ರದೊಳ್ ಕೊರೆದುಂ ನೆಲ್ಲರೊಲೊಳಿಟ್ಟವಲ್ದುಂ ನೆರೆದ ನೆತ್ತರ ಕೀವಿನೊಂದು ಕೊಳನ ಎಳೆಬುಳುಗಳ್ಗೆ ತಿನಬಡಿಸುವೆವೋ ಅಲ್ಲದೊಡೆ ಅಲ್ಲದೊಡೆ ಕಿಮುಳ್ಚಿ ಸೊವಡುವಸೆಯಿಂಪಿಂಡಿ ಜವನೆರ್ಮವೋರಿಗೆರೆ ತಂಗುಡುವೆವು. ಅಂತದು ಕಾರಣಂ ಅಂತದು ಕಾರಣುಂ ಯಮಗಮೆಮ್ಮೊಡೆಯ ನಾಣತಿಗಂ ತಡೆವಾರದಂತುಂ ನಿಮ್ಮೊಂದು ಪೆರ್ಮೆಗಂ ನೆಗಳ್ತೆಗಂ ಪಳಿವನೊಡಗೂಡಿಸದಂತುಂ ಪಿಂತೆಗೆದು ಪೋಪುದೆಂದು ಭಿನ್ನಯಿಸಿದ.
ಕ್ರೂರ ಮಾತುಗಳೇ ಹರಿದಾಡುತ್ತಿದ್ದ ಬೇಡನ ನಾಲಗೆಯಲ್ಲಿ ಇದ್ದಕ್ಕಿದ್ದಂತೆ ದೇವರ ಹೆಸರು ಮೂಡಿಬಂದದ್ದು, ಅದನ್ನಾಲಿಸಿ ವಿಷ್ಣುದೂತರು ಇಳಿದು ಬಂದದ್ದು ಕಂಡು ಯಮದೂತರಿಗೆ ಆಶ್ಚರ್ಯವಾಗುತ್ತದೆ. ತಾವು ಹಿಡಿದ ನೀಚ ಬೇಡನನ್ನು ವಿನಾಕಾರಣ ದೇವದೂತರಿಗೆ ಬಿಟ್ಟುಕೊಡುವುದುಂಟೆ? ಅವರು ದೇವದೂತರನ್ನು ಹೀಯಾಳಿಸುತ್ತಾರೆ. ಓ ಹಿರಿತನಕ್ಕೆ ಸಂದ ಹಿರಿಯ ಚೇತನಗಳೇ, ಉತ್ತಮ ಯೋಗ್ಯತೆಯುಳ್ಳ ನಿಮಗೆ ಎಂತಹ ಅಜ್ಞಾನ ಆವರಿಸಿಬಿಟ್ಟಿತು. ಯೋಚಿಸಿ ನೋಡಿ. ದೇವದೂತರಾದ ನೀವು ಈ ನೀಚ ಬೇಡನನ್ನು ಮುಟ್ಟುವುದು ಸರಿಯೇ? ಛೀ, ನಿಮಗೆ ಇವನಲ್ಲಿ ಏನು ಕೆಲಸ? ನಿಮಗೂ ಈತನಿಗೂ ಏನು ಸಂಬಂಧ? ಇವನನ್ನು ಹೊತ್ತು ಒಯ್ದು ವೈಕುಂಠವನ್ನು ಹಾಳುಗೆಡವಬೇಡಿ. ತೊಲಗಿ ತೊಲಗಿ ಇಲ್ಲಿಂದ. ಈ ದೋಷಾಕುಲನಾದ ದುಷ್ಟನು ನಮ್ಮ ಪಾಲಿಗೆ ಸಂದಿದ್ದಾನೆ. ಈತನನ್ನು ತೆಗೆದುಕೊಂಡು ಹೋಗಿ ಶೂಲದಲ್ಲಿ ಒತ್ತಿ ಹೂಳು ಮಾಡುತ್ತೇವೆ, ಕಲ್ಲ ಗಾಣದಲ್ಲಿ ಹಾಕಿ ಹುಡಿ ಮಾಡುತ್ತೇವೆ, ಗರಗಸದ ಯಂತ್ರದಲ್ಲಿ ಕೊರೆಯುತ್ತೇವೆ, ಭತ್ತದ ಒರಳಲ್ಲಿಟ್ಟು ಕುಟ್ಟಿ ಹುಡಿ ಮಾಡುತ್ತೇವೆ, ಕೊಳೆತ ರಕ್ತ ಕೀವುಗಳ ಮಡುವಿಗೆ ಎಸೆದು ಅಲ್ಲಿನ ಕ್ರಿಮಿಗಳಿಗೆ ಉಣಬಡಿಸುತ್ತೇವೆ. ಅಲ್ಲದಿದ್ದರೆ ಈತನನ್ನು ಕಿವುಚಿ ಈತನ ಕೊಬ್ಬನ್ನು ಹಿಂಡಿ ಯಮನ ಕೋಣಕ್ಕೆ ಹಚ್ಚಿ ಮಜ್ಜನ ಮಾಡಿಸುತ್ತೇವೆ. ನಮಗೆ ನಮ್ಮ ಒಡೆಯನ ಅಪ್ಪಣೆಯಿದೆ, ನಮ್ಮನ್ನು ತಡೆಯಬೇಡಿ, ನಮ್ಮೊಳಗೆ ಜಗಳ ಬೇಡ, ನಿಮ್ಮ ಗೌರವಕ್ಕೆ ಕುಂದುಬಾರದಂತೆ ಹಿಂದೆಗೆದು ಹೋಗಿ ಎಂದು ವಿಜ್ಞಾಪಿಸುತ್ತಾರೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು MR Keshavamurthy, ವ್ಯಾಖ್ಯಾನಕಾರರು ಡಾಕ್ಟರ್ ರಾಧಾಕೃಷ್ಣ ಬೆಳ್ಳೂರು, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.